ಸರ್ಕಾರ, ಸರ್ಕಾರ, ಸರ್ಕಾರ ಎಂತ ಜನ ಎಲ್ಲ ಸತ್ತು ಸತ್ತು ಹೋಗ್ತಿದಾರಲ್ಲ, ನಿಮ್ಮ ಫ್ಯಾಮಿಲಿ, ನೀವು, ನಿಮ್ಮ ಸಂಸಾರ ಚೆನ್ನಾಗಿರ್ಬೇಕಾ? ಬಡವ್ರ ಬಗ್ರೆಲ್ಲ ಹಾಳಾಗಿ ಹೋಗ್ಬೇಕಾ? ಇವತ್ತು ನನ್ನ ಮನೇಲಿ ನಾವೆಲ್ಲರೂ ಚೆನ್ನಾಗಿದ್ದೀವಿ, ಬೇರೆಯವ್ರ ನೋವು ನೋಡಿ ನಮಗೆ ತಡ್ಕೊಳಕ್ಕಾಗ್ತಿಲ್ಲ. ನಾವು ಎಲೆಕ್ಷನ್ನಲ್ಲಿ ಗೆದ್ದಿಲ್ಲ, ನಾವು ಹಣ ಇರೋರಲ್ಲ, ಆದರೂ ನಮಗೆ ಜನಗಳನ್ನ ನೋಡಿ ತಡ್ಕೊಳಕ್ಕಾಗ್ತಿಲ್ಲ. ಇರೋರು ಆ ಜೀವ ಎಲ್ಲ ಹೋಗ್ತಾ ಇದೆಯಲ್ಲೋ ಬೇವರ್ಸಿ ನನ್ನ ಮಕ್ಕಳ. ಬಡವರು ಬಡವ್ರ ಜೀವದ ಬಗ್ಗೆ ಆಟ ಆಡ್ತಿದ್ದೀರಾ ಬೇವರ್ಸಿ ನನ್ನ ಮಕ್ಕಳ. ದಿನವಿಡೀ ಒಂದು ಊಟ ಸೇರ್ತಾ ಇಲ್ಲ ನಮಗೆ ಜನಗಳ ಕಷ್ಟ ನೋಡಿ. ಏನಕ್ಕೆ ನಿಮ್ಗೆ ಓಟ್ ಹಾಕ್ಬೇಕು? ನಿಮ್ಮನ್ನ ಏನಕ್ಕೆ ಗೆಲ್ಲಿಸ್ಬೇಕು? ಆ ಒಬ್ಬೊಬ್ಬರು ನೋವು ನೋಡಿದ್ರು ಒಂದೊಂದು ಥರ ಇದೆಯಲ್ಲ. ಬೇವರ್ಸಿ ನನ್ನ ಮಕ್ಕಳ, ಅವ್ರ ನೋವುಗಳು ನೋಡ್ರೋ ಬಂದು. ಆ ನಾನು ಯಾರಿಗೂ ನಾನು ಗೆಲ್ಲಿಲ್ಲ, ನಾನು ಯಾರಿಗೂ ಆಗ್ಬೇಕಾಗಿಲ್ಲ, ಆದರೂ ನಮ್ಗೆ ಇಷ್ಟೊಂದು ಹೊಟ್ಟೆ ಉರಿತೈತಲ್ಲೋ. ಆ ಚೆನ್ನಾಗಿರೋ ಪೇಷಂಟು ಶುಕ್ರವಾರ ದಿವಸ ಚೆನ್ನಾಗಿ ಮನೇಲಿ ತಿಂದು ಹೋಗಿದ್ದಾನೆ. ಆ 2 ದಿವಸ ಹಾಸ್ಪಿಟ್ಲಲ್ಲಿ ಇದ್ದಿದ್ದವನು, ಅವ್ನು ಹೆಣ ಕೊಟ್ಟು ಕಳ್ಸಿದ್ರಲ್ಲ, 27 ವರ್ಷ, 7 ತಿಂಗಳು ಬಸ್ರಿ. ಜ್ಞಾನ ಬೇಡವಾ ಬೇವರ್ಸಿಗಳ ನಿಮಗೆ? ಏನು ಸರ್ಕಾರ ನೀವು ಚಪ್ಪಲಿ ಹೊಲಿತಾ ಇದ್ದೀರಾ ಸರ್ಕಾರದವರು? ಬಡವ್ರನ್ನೆಲ್ಲ ನಾಶ ಮಾಡ್ತಾ ಇದ್ದೀರಲ್ಲೋ. ದುಡ್ಡಿರೋರು ಮಾತ್ರ ಬದುಕಬೇಕು, ಬಡವರೆಲ್ಲ ಹಾಳಾಗಿ ಹೋಗ್ಬೇಕಾ? ಇದ್ರೆ ನೀವು ನಾವೊಂದು ಓಟ್ ಹಾಕಿಲ್ಲ ಅಂದ್ರೆ ನೀವು ಇವತ್ತು ನೋಡಿ ನನಗೆ ವೈಬ್ರೇಷನ್ ಸ್ಟಾರ್ಟ್ ಆಗ್ತಾ ಇದೆ ಜನಗಳ ನೋವನ್ನ. ನೀವೇನ್ ನನ್ನ ಮಕ್ಕಳ ಲೋಫರ್ಗಳ, ಅಷ್ಟೆಲ್ಲ ಸಾಯ್ತವ್ರೆ ಜನಗಳು. ನೀವು AC ರೂಮಲ್ಲಿ ನೀವು ಓಟ್ ತಗೊಂಡು ನಮ್ಮ ಕೈಯಿಂದ ನಾವು ಒಂದು ಬೆಟ್ಟಿಟ್ಟಿಲ್ಲ ಅಂದ್ರೆ ನೀವು ಆ ಜಾಗದಲ್ಲಿ ಇರ್ತಾ ಇದ್ರ? ಇವತ್ತು ಜನಗಳು ನೋವು ನೋಡ್ಬಾರ್ದ ನೀವು ಬೇವರ್ಸಿಗಳ? ನಮಗೆ ಇಷ್ಟು ನೋವಿದೆ, ಅವ್ರ ಮನೇಲಿ ಹೆಂಗಿರ್ತಾರಪ್ಪ? ಬೆಳಗ್ಗೆ ದೇವ್ರ ಪೂಜೆ ಮಾಡಿ ಎಲ್ರಿಗೂ ನೀನೇ ದಯ ತೋರ್ಸಪ್ಪ, ಜನಗಳು ಯಾರು ಬರ್ತಿಲ್ಲ ಅಂತ ದೇವ್ರನ್ನ ಬೇಡ್ಕೊಳ್ತೀವಿ. ನಿಮಗೇನು ಅನ್ಸಲ್ವಾ? ನಿಮಗೆ ಕರುಣೆ ಇಲ್ವಾ? ನನಗೆ ಯಾರು ಏನೂ ಮಾಡಿಲ್ಲ, ನನಗಿಷ್ಟು ಹೊಟ್ಟೆ ಉರಿತೈತಲ್ಲ, ನಮ್ಮ ಕೈಯಿಂದ ಓಡ್ತಾ ನಿಮಗೆ ಮಾನವೀಯತೆ ಇಲ್ವಾ? ಯಾಕೋ ಜನಗಳನ್ನ ಸಾಯಿಸ್ತಾ ಇದ್ದೀರಾ? ನಿಮ್ಗೆ ಆಗಿಲ್ಲ ಅಂದ್ರೆ ಬಿಟ್ಟು ಸಾಯ್ರಿ. ಯಾರು ಒಳ್ಳೆಯವ್ರಾರು ಬಂದು ಮಾಡಿ ಬೇರೆಯವ್ರ ಜೀವ ಉಳಿಸ್ತಾರೆ, ಗೊತ್ತಾಯ್ತಾ? ಬೇವರ್ಸಿ ನನ್ನ ಮಕ್ಕಳ, ನಿಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನೀವು ಆ ಜಾಗಕ್ಕೆ ಲಯಕ್ಕಿಲ್ಲ. ನೀವು ಸಾವು ಸಾವಾಗಿ ಹೋಗ್ತಿದಾವಲ್ಲೋ ಹೆಣಗಳು. ಅವ್ರವ್ರ ಮನೆ ನೋವು ನೋಡಿದ್ರೆ ಊಟ ಸೇರ್ತಾ ಇಲ್ಲ ನಮಗೆ, ಗೊತ್ತಾ ನಿಮಗೆ? ಹಾಂ, ಏನು ಮಿನಿಸ್ಟ್ರೋ, ಏನು ಸರ್ಕಾರನೋ, ಏನು ಇದೋ, ಥು, ಎಲ್ಲರನ್ನೂ ಹಾಳು ಮಾಡಿಕ್ತಾ ಇದ್ದೀರಲ್ಲೋ ನೀವು, ಹಾಳು ಮಾಡಿಕ್ತಾ ಇದ್ದೀರಲ್ಲೋ.
Nimma Vaani, ಇದು ಕನ್ನಡಿಗನ ಧ್ವನಿ.